ಅಯ್ಯೋ ಶಿವನೇ, ಎಲ್ಲ ಹೋಗಿದ್ಲ ಅವತಾರಿಂದ ಆಡ್ಬಿದ್ದಿ.
ಗೊತ್ತಾ ಹುಚ್ಚು ನಿನಗೆ, ತಿನ್ಕೊ ತಿನ್ಕೊ ಮನಿಕತ್ತಿಯಲ್ಲ, ಅದಕ್ಕೆ ಆಡಿಸ್ತದ ನಿನಗೆ.
ತೊಡಗ ನನ್ನ ಮಗನೇ ಕಣ್ಣು ಹೋಗತ್ತಾಗೆ. ಅಯ್ಯೋ ಎಲ್ಲ ಮುಂಡೆ ಮಕ್ಕಳು ಒಂದೇ ಸಮ ಆಗೋದ್ರಲ್ಲಪ್ಪ, ದರಿದ್ರ ಮುಂಡೆ ಮಕ್ಕಳು. ಅಯ್ಯಪ್ಪ ಹಾಳಾದ ಮುಂಡೆ ನಾನು ಬಿದ್ದ ನೆಗದು ಬಿದ್ದೋಗಿದ್ರೆ ಎಷ್ಟೋ ನೆಮ್ಮದಿ ಸಿಗೋದು ನನಗೆ. ಒಳ್ಳೆ ನೆಮ್ಮದಿ ಇಲ್ದಂಗೆ ಆಗೋಯ್ತತ್ತಾಗೆ.
ನಿನ್ನೆ ಅಗಿ ಅಂತ ಹೇಳಿದ್ರೆ ಇಲ್ಲಿ ಮರಕೆ ಸುಮ್ಮ ಬಾಯಿ ಮುಚ್ಕೊ ಮನಿಕವ ಸುಮ್ಮನೆ. ಅದು ವಟ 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 ಅನ್ಬೇಡ, ಎಷ್ಟೊತ್ತಲ್ವೇ ಸಾಕಾಗ್ಬೇಕಾ ಕೆಲಸದ ಬಂದು ಒಳ್ಳೆ ನೆಮ್ಮದಿ ಕೊಡಕಿಲ್ಲ. ತಿನ್ಬಿಟ್ಟು ಕುಂತ್ಕೊಂಡ್ರಂಗೆ ಅಂತೀಯ, ನೆಗಿತಿ ಹಂಗೆ ಮ್ಯಾಕು ಕೆಳಕು ಮ್ಯಾಕು ಕೆಳಕುವೆ. ಏನತ್ತಾಗಿ ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಅಂತ ಗೊತ್ತಾಕಿಲ್ವಾ? ಒಳ್ಳೆ ಒಳ್ಳೆ ಮಾಡ್ಕೊಂಡು ಮಾಡ್ಕೊಬಿಡೋದು ಇಲ್ಲ, ಒಳ್ಳೆ ನಿಮ್ಮ ಮನೆಗೆ ಹೋದಷ್ಟು ತಲೆ ತಿನ್ನೋದು. ಸುಮ್ಮನೆ ಮನಿಕೋ ಯಾಕೆ ನಡಿಯೇ?
ಅಯ್ಯೋ ಮುಂಡೆ ಮಗನೇ, ಊಟ ಊಟನೇ ಕೊಡ್ತಾಳೆ ಕಣ ನೀನು ಇರ್ತಿ, ಸಾಯಿಸ್ಬಿಡ್ತಾಳೆ ಕಣ ನಾನು. ವಾತಾರೆ ಒಂದೀಟ ಮಗಳ ಮನೆಗೆ ಹೋಗಿದ್ಲಲ್ಲ ಆಗ ಒಂಚೂರು ಉಂಡಿದೆ. ಈಗ ಅಡುಗೆ ಮಾಡ್ಕೊಡು ಅಂದ್ರೆ ಬಿಸಿನೀರು ಕುಡಿದ್ಬಿಟ್ಟು ಮನೆಗೆ ಅಂತಾಳಲ್ಲ, ಸರಿಲ್ಲ ಸರಿಲ್ಲ ನೀನು ಇರ್ತಿ.
ಊಟವ ಊಟ ಕೊಟ್ಟಿಲ್ವಾ ಅವಳು?
ಸುಳ್ಳು ಹೇಳ್ತಿದ್ನ ಸುಳ್ಳು ಹೇಳ್ತೀನಪ್ಪ, ಬಿಸಿನೀರು ಕಾಯಿಸಿ ಮಾಡ್ಬಿಟ್ಟು ಕುಡ್ಕ ಕಾಲ ಕಳಿ ಅಂತಾಳೆ ಅಂತ ಎಡೆ ಬಂದಿರುತ್ತೆ. ನನ್ನ ಗಂಡು ನಾನು ಏನು ಸಂಪಾದನೆ ಮಾಡಿಲ್ವಲ್ಲ, ನನ್ನ ಈ ಪರಿಸ್ಥಿತಿ ತಳ್ಳಿದ್ರಲ್ಲ ನೀವು, ನಾಳೆಗೆ ನಿಮ್ಮ ಮಕ್ಳುಗಳು ನೀವು ಮಕ್ಳು ಎತ್ತಿಲ್ವಲ್ಲ ನೀವು, ಅವ್ರು ತೋರ್ಸಕ್ಕಿವಲ್ಲ ನಿಮಗೆ. ಕಣ್ಣಿಗೆ ಹೋಗ ನಿಮ್ಗೆ ಒಬ್ಬರು ಬರ್ಬರ
ಸುಮ್ಮನೆ ಕೈ ಇದಕ್ಕೆ ವಟ ವಟ ಅಂದಿ ಎಷ್ಟೊತ್ತಲ್ವೇ ಕೇಳ್ತೀನಿ ಮನಿಕೋ.
ಕೇಳು ನನ್ನ ಮಗನೇ, ಕೇಳಲ್ಲ ನಮ್ಮ ಅವ್ನಿಗೆ ಯಾಕಿಲ್ಲ ಇಕ್ಕಿಲ್ಲ ಅಂತ ಕೇಳು. ನನ್ನ ಗಂಡಿದ್ದಾಗ ನನ್ನ ಗಂಡಿದ್ದಾಗ ಹಿಂಗಾಗಿರ್ ನಾನು ಬಿಟ್ಕೊಡಲ್ಲ. ಹಾಂ ಕರ್ಕೊಂಡು ಹೋಗಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗು.
ಯಾಕೆ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲ್ಗಿಂತ ಹಾಸ್ಪಿಟ್ಲ ಇನ್ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಪಾರಿ ಕರ್ಕೊಂಡೋಗಣ? ಸರಿ ಆದವಳು ನೀನು ಬೇಕಂದ್ಬಿಡು. ಓ ಆ ಹಾಸ್ಪಿಟ್ಲ್ಗಿಂತ ಇನ್ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಯ್ತು ನೀನು? ಹೇಳಿಲ್ವಾ ಬೆಡ್ ರೆಸ್ಟಲ್ಲಿ ಇರು ಒಂದು ಆರು ತಿಂಗಳು ಹುಷಾರೈತಿ ಅಂತ. ಕುಣಿತೀಯ ನೀನು ಮೂರು ದಿವಸಕ್ಕೆ?
ಕುಣಿತಾ ಕುಂತೀನಿ ಕುಣಿತವ ನಿನ್ ಬಾಯಿ ಮಣ್ಣಾಕ ಹೋಗೋಗು ತೊಡಗಲ್ಲ ನನ್ನ ಮಗನೇ. ಅಲ್ಲ ಕಲ, ನೀನು ಎರ್ತಿ ಊಟ ನೆಕ್ತಿರವಲ್ಲ ನನಗೆ, ಏನಾರು ಹಾಕ್ಸತ್ತೊಬ್ರು ಏನ ಮಾಡೋದು
ಹೇಳ್ತೀನಿ ಇರು ಸುಮ್ಮನೆ ತಲ್ತೀನಿ ಬಿಡ.
ಕೇಳು. ಅಯ್ಯೋ ನಿಮ್ಮ ಅವ್ವನ ನೀವು ಅಪ್ಪನಟ್ಟಿ ತಂದಿಲ್ಲ, ಹಾ ನಿಮ್ಮ ಅಪ್ಪನಟ್ಟಿ ತಂದು ಸಾಕಾಗಿಲ್ಲ, ನಮ್ಮ ಅವ್ವನ ಅಡುಗೆ ಮಾಡಿಕೋ ಬಡ್ಡಿ ಅಂತ ಕೇಳಲ್ಲ. ಚೆನ್ನಾಗಿ ಹೇಳ್ಕೊಡ್ತೀಯ ಬಿಡು, ನಿನ್ನಂತೆ ಮನೆ ಆಳಿನೇ ಇರ್ಬೇಕು ಮನೇಲಿ. ಅದಕ್ಕೆ ಅಮ್ಮನ ಮೇಲೆ ಚಾಡಿ ಹೇಳ್ತಿದ್ದೀನಿ ನೀನು, ಒಳಗವ್ರೆ ಅಂತವ. ಒಬ್ಳು ಬಂದ್ಬಿಟ್ಟ ಗಾರ್ಡನ್ ಬಿಟ್ಬಿಟ್ಟು ಏ ಮಾತು ಸ್ವಲ್ಪ ಗೊಟ್ಟ ಗೊಟ್ಟ ಬತ್ತಾರದೆಯ ಸಟಿಗೋ ಸುಟ್ಟಿಗುವೆ ಹೊಣೆ ಒಳಿಕೆ ಒತ್ತರ ಮಾಡೋಣ. ಅದಕ್ಕೆ ಗಂಡು ಕೊಟ್ಟು ಬಾಟ ಮಾಡಕ್ ಹೋಗ್ದಾನೆ ಬಂದಿರೋದು. ಕುಣಿತಾಳೆ ಫೋನ್ ಮಾಡಿಕೊಂಡು ಮುಂದ್ಗಡೆ ಫೋನ್ ಮಾಡಿಕೊಂಡು ಕುಣಿತ ನಿಂತ್ಕೊತಾಳೆ. ನಾಚಿಕಾಯ್ಕೊಂಡು ನಿನ್ಗೆ ಮದುವೆ ಆಗಿ ಒಂದು ಮಗಿನ ಎತ್ತಿರೋಳು ಎಂತ ರೀಲ್ಸ್ ಮಾಡಿನ ನೀನು? ಆ ಕುಣಿತ ಕುಣಿತ ನಿಂತ್ಕೊತಾಳೆ ಕಲ ಫೋನ ಅದೇ ಕಡ್ಡಿಗೆ ಫೋನ್ ಸಿಗಿಸ್ಕೊಂಡು ಹಿಡ್ಕೊಂಡು ನಿಂತ್ಕೊಂಡು ಕುಣಿತ ನಿಂತ್ಕೊತಾಳೆ ಫೋನ್ ಮುಂದ್ಗಡೆ. ಉದ್ದಾರ ಅದಲ್ಲ. ಅಯ್ಯೋ ಹೋಗು ಹೋಗು ಮುಡೆ ಮಕ್ಳ. ಅಯ್ಯಪ್ಪ ಅದೀಗ ಸರಿಯಾಗಿ ಹೇಳ್ತೀನಿ ನಿನ್ಗೆ, ನಾನು ಏನಾರು ಮಾಡ್ಕೊತೀನಿ ನಿನ್ಗೇನು? ನಮ್ಮ ಅವ್ವ ಅಪ್ಪನ ಕೇಳಕ್ಕೆ ನೀನೇ ಅವಳು ಕೇಳಕ್ಕೆ ಬಾಯ್ ಮುಚ್ಕೊ ಮನಿಕೋ. ಅದಕ್ಕೆ ಹೋಗ್ಬಿಟ್ಟು ಮಾಡ್ಕೊ ಬಂದಿರೋದು ನೀನು.
ನಿನಗೆ ಸುಮ್ಮನೆ ಮನಿಕೋ ನೀನು, ಅವೇನಾರು ಮಾಡ್ಕತ್ತ ನಿನಗೇನು? ಏ ತಿನ್ಕೊಂಡು ತಿನ್ಕೊಂಡು ಸುಮ್ಮನೆ ಇರಕಾಯ್ತು ನಿನಗೆ. ಆಗ್ಲಾರ ಮನೆ ಮನೆ ಸುತ್ಕೊಂಡು ನಿಂತ್ಕೊತಿದ್ದೆ. ಈಗ ಒಳ್ಳೆ ಸರಿ ಆಯ್ತು ಬಿಡ್ತಾ ಅಲ್ತೇನಕ್ಕೆ ನಮಗೆ. ನೀನು ಯಾಕೋ ಅಜ್ಜಿ ಗುಟ್ಕಿ ಕೊಟ್ಟಿರುವಂತಲೇ?
ಸುಮ್ ಕೂತ್ಕೋ. ವಾತಾರ ಉಂಡದೆ ಮಧ್ಯಾಹ್ನಕ್ಕೆ ಬಟ್ಲು ಅನ್ನ ತುಂಬಿಟ್ಟು ಹೋದ್ರೆ ಊಟ ಮಾಡಿದ. ಅದಕ್ಕೆ ಅಮ್ಮ ಈಗ ಏನ್ ನಾನು ಮಾಡ್ತಾರೆ ತಂಗ್ಲಾರನೇ ಅಂದ್ಬಿಟ್ಟು ಅಜ್ಜಿ ಒಂದ್ ಲೋಟ ಬಿಸಿಲು ಕಾಯಿಸ್ಕೊಟ್ಟದೆ. ಅಜ್ಜಿನೇ ಅಂದಿದ್ದು ಒಂದ್ ಲೋಟ ಬಿಸಿಲು ಕಾಯಿಸ್ಕೊಡಿ ನಂಗೆ ಆರೋಗ್ಯ ಆಗಿಲ್ಲ ಅಂದ್ಬಿಟ್ಟು ಈಗ ನೋಡಿ ಹೆಂಗ್ ಚಡಿ ಆಗ್ತದೆ ನಿನ್ಗೆ. ತೊಡಗಾಲಿ ತೊಡಗಾಲಿ ನೀನು ಬರ್ಬಾರ್ ಬಂದೋಯ್ತದೆ ಹೋಗು, ಯಾಕೆ ಊಟ ಹೋಯ್ತದೆ. ಅಲ್ಲ ನಿಂಗಮ್ಮ ಮೊಟ್ಟೆ ತಂದು ಮಡಗಿ ವಾತಾರ್ಲೆ ತಂದು ಮಡಗಿರೋದು ಎತ್ತು ಮಡ್ಗುರ್ಲೆ ದಿವಸ ಒಂದೊಂದು ಕುಡಿತೀನಿ ಹೊಸಿ ಹಗ್ರ ಆಯ್ತದ ನನ್ಗೆ ಅಂತ ನಾನು ಹೇಳಿದ್ರೆ ಎತ್ತು ಮಡಗಿಲ್ಲ ಕಲ. ಆ ಬೇರೆಯವ್ರಿಗಿರೋ ಕಾಳಜಿ ನಿಮ್ಗಿದದ್ಲ ಇದದ ನನ್ನ ಮಗನೇ.
ಆ ನಾನು ಏನಾದ್ರು ಮಾಡ್ಕೊಟ್ರೆ ಅವತ್ತರಿಂದ ಉಂಡಿಲ್ಲ ಅಂತಂದ್ರೆ ಊಟ ಬೇಡ ಅಂದ್ಬಿಟ್ನಂತೆ ಉಕ್ಕುಟೆ. ತೊಡಗಲಿ ಉದ್ದಾರ ಐತಿ ಉದ್ದಾರವ ಅದಕ್ಕೆ ಮದುಗಿನ ಮುಂಚೆ ಬಸರಾಗಿದ್ದು ನೀನು. ಆಯ್ಮೆ ಕೊಡ್ತೀನಿ ನಿನ್ಗೆ, ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ.
ಓ ಸುಮ್ಮನಿಕವ ನೀನು. ಅವ್ವ ದೇವ್ರೇ ಭಗವಂತ, ಹಳೆ ಮನೇಲಿ ಯಾರು ಮನೆ ಕಳ್ವೆ?
ಇಟ್ಟು ಬಂದದೆ ತೀಟ್ ಬಂದದೆ ಕಲ ನನ್ಗೆ ಹೋಗಕ್ಕೆ ಹಳೆ ಮನೆಗೆ. ಹಣೆ ಬರ್ ಬಂದದೆ ಕಲ ನನಗೆ ಹೋಗಕ್ಕೆ. ನಾನು ಎಕ್ಲ ಹೋಗೋಣ ಹಳೆ ಮನೆಗೆ? ಓಲ ನೀನು ನೀನು ಎತ್ತಿ ಕರ್ಕೊಂಡು ನನ್ನ ಗಂಡನ ಹಳೆ ಮನೆಗೆ ಹಾಕ್ಬಿಟ್ಟು ಸಾಯಿಸ್ಬಿಟ್ವಲ್ಲ, ಹಂಗೆ ಸಾಯಿಸ್ಬಿಡೋದಂತವ. ನಾನು ಎಕ್ಲ ಹೋಗೋಣ? ನಾನು ಒಯ್ಕಲ್ಲ, ನಾನು ಕಟ್ಟಿರೋ ಮನೇಲಿ ನಾನು ಇಲ್ಲೇ ಮನೆ ಕತ್ತೀನಿ.
ಹ್ಞೂ, ಎತ್ಕೊಂಡು ಎತ್ಕೊಂಡು ಮನಿಕೋ, ಎತ್ಕೊಂಡು ಎತ್ಕೊಂಡು.
ನಾನು ಇಲ್ಲೇ ಹುಚ್ಚ ಇದೆಯಾ, ನಾನು ಇಲ್ಲೇ ಏತದೆಯ. ಅಲ್ಲಿ ಗುಂಡು ಒತ್ತಿ ಆ ಒಂದು ಮೈಲಿಂದ ನೀರು ಹೊತ್ಕೊಂಡ್ಬಂದು ಮನೆ ಕಟ್ಟಿಬೇಕಲ್ಲ. ನಾನು ಎಕ್ಲ ಹೋಗನೆ? ಹೋಗ್ರಲ್ಲ ನೀವೇ, ನಿಮ್ಗೂ ಅಷ್ಟ ತಡೆ ಕಟ್ಟಿಲ್ಲ ಅವ್ರಲ್ಲ, ಹೋಗ್ರಲ್ಲ ನೀವು, ನಾನು ಇಲ್ಲೇ ಮನೆ ಕತ್ತೀನಿ ಕಣ.
ಸರಿಯಾದೊಳಕತ್ಬಿಟ್ಟು ನೀನುವೆ ಹಿಂಗಾದ್ರೆ ಮನೆ ಉದ್ಧಾರ ಆಕತೆ. ಏನು ಮಾಡಿ ನೀನೇ ಸರಿ ಮುತ್ಕಿರು ಮನೇಲಿ ಯಾರು ಇರಕ್ಕಿಲ್ಲ. ಹಿಂಗ್ ವಟ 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 ಅಂತ ಹಿಂಗ್ ತಲೆ ತಿನ್ನದ.
ತಿಂತಾಳ್ತಾರೆ ಮುತ್ನೆ ಬಾಯ ಮುತ್ನೆ ಮಾತಾಡ್ಬೇಡ ನೀನು. ಅಲ್ಲಕಲ್ಲ ಎಲ್ಲಾರೆ ಮಗಳು ಬುದ್ಧಿ ಹೇಳ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬರ್ದಾನೆ ಯಾಕ್ಲ ಕರ್ಕೊಂಡ್ ಬಂದಿದ್ದಾಳು. ನಾನೇನೋ ಇವು ಆ ಒಂದಿನ ತಪ್ಪಿರೋದೇನೋ ಅಂತೀನಿ. ಆ ನಾನು ಕೇಳಿದ್ರೆ ಅಡುಗೆ ಮಾಡಕ್ಕಿಲ್ವಂತೆ ಕಲೆ ಇವಳು. ಅಡುಗೆ ಮಾಡ್ದಾನೆ ಕೆಲ್ಸಕ್ಕೆ ಹೋಗೋ ಗಂಡ್ಸ್ಗೆ ಅಡುಗೆ ಮಾಡಿಕ್ ಪೆಡ್ದೆ ಗುರ್ಸಾಟಿ ಇವಳು. ಏನ್ ಮಾಡೋಣ, ಮನೆಯಲ್ಲಿ ಕುಣಿತಾ ನಿಂತ್ಕೊಂಡಳೇನೋ ಫೋನ್ ಮಾಡಿಕೊಂಡು ಕಿಟಕಿ ಮೇಲೆ ಫೋನ್ ಮಾಡಿಕೊಂಡ್ ಮಡಿಕೊಂಡು ಕುಂದಳೇನೋ. ಬಾಟ ಮಾಡ್ತೀವಿ ಬಾಟ ಬಾ ಆಗ್ಲೇ ಬಿಡ್ಕೊಂಡೆ ಅವ್ವ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ. ಹಾ ಕಲಿತಾಳೆ ಬುದ್ಧಿಯ. ಮತ್ತೆ ನಾನ್ ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಿಮ್ಮ ಅವ್ವನ್ಗೆ. ಏನ್ ಹಿಂಗ್ ಮಾತಾಡ್ತಾ ಇದ್ದಾಳು ಇವಳು?
ನೀನು ಏನು ಮಾಡಕ್ಕೆ ಕೆಲಸ ನಿನ್ಗೆ? ಹೋಗು ಸುಮ್ಮನೆ ಹೋಗೋ, ಅಜ್ಜಿ ಕುಟೆ ನಿಂತ್ಕೊಂಡು.
ಯಾಕಪ್ಪ ಮಾತಾಡ್ಕೊಂಡಾಗೆ ಮಾತಾಡ್ಕೊಳಕಾಯ್ತದ ನಾನು. ನನ್ಗೆ ಯಾಕೆ ಮಾತಾಡೋಳು ನಿಮ್ಮವ್ವ? ಮಾತಾಡ್ಕೊಂಡು ನೀನ್ ಬೇಕಾರೆ.
ಹುಡ್ರು ಬೊಗಳ್ತಾಳೆ, ಹೋಗಿ ಸುಮ್ಮನೆ ನೀನು. ನೋಡಿದ್ರೆ ಅಕ್ಕಪಕ್ಕದಲ್ಲಿ ಎಲ್ಲೋ ಅಮ್ಮಗೆ ಶಿಕ್ಷೆ ಕೊಟ್ಟಾರೇನೋ ಅನ್ಕೊಂಡ್ರೆ ಹೋಗವ. ಆಯ್ಕ್ಲಕನ ಇವ್ಳು ಕೊಟ್ಟು ಅರ್ಧಾಡಕ್ ನಮಗೆ.
ಬೊಗಳ್ತೀನಿ ನಾನು ನಾಯಲ್ವಾ, ನಾಯಲ್ವಲ್ಲ ನಾನು. ಅಯ್ಯೋ ಮುಂಡೆ ಮಗನೇ, ನೀನ್ ಯಾರವಾಗಿದ್ದೀರೆ ನನಗೆ ಬೆಲೆ ಇರೋದಕ್ಕಲ್ಲ, ನೀನ್ ಯಾರವಾಗಿಲ್ದ ಹೊತ್ಕೆಕಲ್ಲ ನನ್ನ ಪರಿಸ್ಥಿತಿ ಹಿಂಗಾಗಿರೋದು.
ಹಾಂ, ಪರಿಸ್ಥಿತಿ ಬಂದಿದೆ, ಪರಿಸ್ಥಿತಿ ಏನು ಪರಿಸ್ಥಿತಿ ಬಂದಿದೆ ನಿನಗೆ? ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡು. ಸುಮ್ಮನೆ ಆಗಿದ್ದ ಉಣ್ಕೊಂಡು ಟ್ಯಾಪ್ಕಿರೋದ್ ಕಲಿ ನೀನು. ಎಲ್ಲ ನಿಮ್ಮಮ್ಮ.
ಹಾಲು ಬಿಡ್ಸ್ಕೊಬರಕ್ ಹೋಗೋದೆ ಕಣಪ್ಪ. ಕೆಂಪಮ್ಮನ ಮನೇನ ಹಾಲು ಕೊಡ್ತೀವಿ ಅಂತ ಅರ್ಧ ಲೀಟ್ರ ಕುಡಿಲಿ ಅಂದ್ಬಿಟ್ಟು ಅದಕ್ಕೆ ಹೋಗಿ ಇಸ್ಕೊಬತ್ತೀನಿ ಅಂದ್ಬಿಟ್ಟು ಹೋಗೋದೆ. ಆ ಅವ್ರ ಮನೆ ತಕ ಹೋಗ್ಬಿಡ್ತಾ ನಿಂಗೆ ಆಗಿರೋದು ಕೊಡ್ಲಾಕು ಏನ್ ಧರ್ಮಕ್ಕೆ ಬುದ್ಧಿ ಕಡೆ ಕೊಡಕ್ಕಿಲ್ಲ ಅವರು. ಹೋಗೋದು ಅವ್ರ ಮನೆ ತಕ ಕುತ್ಕೊಳ್ಳೋದು, ಮನೆ ಬುದ್ಧಿ ಮನೆ ಸುದ್ದಿ ಅಂತ ತಗೊಂಡು ಒಪ್ಸೋದು, ಒಪ್ಸಿ ಒಪ್ಸಿ ಪಾಠ ಬಿಟ್ಟಳು ನಿಮ್ಮವ್ವ. ತೊಡಗಲಿ ಅಯ್ಯೋ ಮುಂಡೆ ನೀನು ಉದ್ದಾರ ಅದೆಯಾ ತೊಡಗಲ್ ಮುಂಡೆ, ನೀನು ಹಾಲು ಬಿದ್ದೋಯ್ತಿ ಅವ್ರ ಅವ್ರ ಬಗ್ಗೆ ಇಲ್ದೋದೆಲ್ಲ ಮಾತಾಡೋದು ನಿಂಗೆ ಉದ್ದಾರ ಹಾಕಿಲ್ಲ ನೀನು. ಓ ಅಕ್ಕ ಅವ್ರ ಮನೆ ಸುದ್ದಿ ಮಾತಾಡಿಯೇ ಮರ್ಕೊಬಿಟ್ಟ ಮರ್ಕೊಬಿಟ್ನೆ ಎತ್ಕೊಂಡು ಹಾಸ್ಪಿಟಲ್ ಸೇರ್ಕೊಂಡಾಗ ಆ ಮಗಿನ ಕರ್ಕೊಬರಕ್ಕೆ ಹಾಸ್ಪಿಟಲ್ ಈಚೆ ಕರ್ಕೊಬರಕ್ಕೆ ದುಡ್ಡಿಲ್ದ ನಿಮ್ಮ ಅವ್ವ ಬಾಯ್ ಬರ್ಕತ್ತಿದ್ಲು ಫೋನ್ ಮಾಡ್ಬಿಟ್ಟು ಮಾದೇವ ದುಡ್ಡು ತಕ ಬಂದು ಕೊಡ್ತಾ ನಿಂಗಮ್ಮನ ಮಾದೇವನ ಮರ್ತ್ಬಿಟ್ಟ, ಅವ್ರ ತಾಯಿ ಮರ್ತ್ಬಿಟ್ನೆ. ಉಪ್ಪು ಕೊಟ್ಟರು ನಮ್ಮ ಉಪ್ಪು ಕೊಟ್ಟು ಮುಪ್ಕಂಟ ಮರಿ ಅಂತ ಗಾದಿ ಶಾಸ್ತ್ರ ಅದೇ ಇಂದ್ಲು ತೊ ಇಂದ್ಲಿ ನೆಂಟಿ ಇಂಬ್ಳಿ ತೊಳಿ ಅಂತ ಗಾದಿ ಶಾಸ್ತ್ರ ಕಣ್ಣೆ ನೆನ್ಸ್ಕೊತಿದ್ದೀನಿ ನೀನು. ಅವತ್ತು ಎಷ್ಟನೇ ಸಹಾಯ ಮಾಡಿದ್ರು ಅದನ್ನೆಲ್ಲ ಮಾಡ್ತು ನಿಮ್ಗೆ ಅನ್ನ ಸಿಕ್ಕದ್ನೆ, ನಿಮ್ ಬಾಯಿ ಗುಳ ಸುರೇಕಿಲ್ವಾ? ಅವ್ರ ಬಗ್ಗೆ ಯಾಕೆ ಮಾತಾಡಿ ಗುಸಟಿ ಬೇಡ ನೋಡು, ಏನೋ ಸಣ್ಣರಲ್ಲೆಲ್ಲ ಎತ್ಕೊಂಡು ಸಾಕೊಂಡು ನಮ್ಮ ಅಜ್ಜಿ ಅನ್ಕೊಂಡ ಸುಮ್ಮನಿರೋದು.
ಆ ಮಗ ಬಾ, ಏ ಸುಮ್ಮನೆ ಊರ್ ಕುಟೇನು ಬಾತಾಗೆ.
ನನ್ನ ಬಗ್ಗೆ ಮಾತಾಡ್ಲಿಕ್ಕಲ್ಲ, ಅವ್ರ ಬಗ್ಗೆ ಯಾಕೆ ಮಾತಾಡ್ಬೇಕು? ಅವ್ರ ಮನೆಯವ್ರು ಏನೆಲ್ಲ ಮಾಡಿದಾರೆ ಇವಳಿಗೆ, ಇವಳಿಗೆ ಸಹಾಯನೇ ಮಾಡಿರೋದಕ್ಕಲ್ಲ ನಮಗೆ ಯಾವತ್ತೂ ಅನ್ಯಾಯ ಮಾಡಿಲ್ಲ ಅಂತ ನನ್ನ ಮಗ ಆಗಿರೋದಕ್ಕೆ ನೀನು ನಿಮ್ಮ ಅಪ್ಪನ ತಿಥಿನೂ ಮಾಡ್ದಂಗೆ ಮನೆ ಬಿಟ್ಟು ಹೋದೆ. ಬಿಟ್ರ ಅವರು ಸುತ್ತಾಕೊಂಡು ಮಾಡ್ಲಿಲ್ಲ, ಅವ್ರು ಸಹಾಯ ಮಾಡ್ತಾರೆ ನಾವು ಹುಳ ಹುಳ ಸುರೇಕು ಬಾಯಿಗೆ ಕಿತ್ತೊಂದು ನನ್ನ ಮಗನೇ ಸಹಾಯ ಮಾಡಿದವ್ರು ನೆನ್ಸ್ಕೊಳ್ಳೋ, ನಿನ್ನ ಬಾಯಿ ಮುನ್ನಾಕ ಅವ್ರ ಬಗ್ಗೆ ಯಾಕೆ ಮಾತಾಡಿ ನೀನು? ಅವತ್ತು ಅವ್ರು ಬೇಡ ಅಂದ್ರು ಕಲ, ಬೇಡಕ ಹೋಗು ಎತ್ಕಕ್ಕಿಲ್ಲ ಅಂದ್ರು. ನಾನೇ ಹೋಗಿದ್ದು, ನಾನೇ ತಿಕ್ಕಿ ಹಚ್ಕೊಂಡು ಹೋಗಿ ಬಿದ್ದಿ ಕಾಲು ಮುರ್ಕೊಂಡು ನಡ ಮುರ್ಕೊಂಡು ಕೂತಿರೋದಕ್ಕಲ್ಲ ನಿಮ್ಮ ಕೈಲೆಲ್ಲ ಅನ್ಸ್ಕೊಳಕ್ಕೆ. ಅವ್ರ ಬಗ್ಗೆ ಎಲ್ಲ ಮಾತಾಡಿರಿ ನೀವು, ಏನ್ ಮಾತಾಡಿರಿ ಅಂತ?
ಹ್ಞೂ ಸರಿ ಕೆತ್ತಾಗ ನಮ್ಗೆ ನೆಮ್ಮದಿ ಇಲ್ಲಕತ್ ಹೋಗತ್ತಾಗೆ. ಸಣ್ಣ ಮುಟ್ಲು ಸಾಕಾಗಿ ಬಂದ್ರು ಎತ್ತಾಗೆ ಕೆಲಸ ಮಾಡ್ಕೊಂಡು ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣತ್ತಾಗೆ. ಚಿನ್ನು ಅವು ಸುದ್ದಿ ಹೋಗ್ಬೇಡ ಬಾತಾಗ ನೀನು, ಅಜ್ಜಿ ಸುದ್ದಿಗೆ ಯಾಕೋದಿ ನೀನು? ಏ ನೀನು ಎಲ್ಲಕ್ಕಿಂತ ಹೆಚ್ಚು.
ಅಲ್ಲ ಕಣಪ್ಪ, ನಾನೇನು ಹೋದೆ ನೋಡು, ಬಾಯಿ ಬಂದಂಗ ಮಾತಾಡ್ತಾಳ ನಿಮ್ಮ ಅವ್ವ, ಮಾತಾಡ್ತಾಳ ನಾನು. ಮಾತಾಡ್ಸ್ಕೊಬಿಟ್ಟಳಪ್ಪ, ಮಾತಾಡ್ಸ್ಕೊಬಿಟ್ಟಳ ಮಿನಿಸ್ಟ್ರು ಮಗಳು ಇವಳು. ನಿನ್ ಹೆತ್ತಿಗೂ ನಿನ್ಗೂ ಬೆಂಕಿ ಕ ಎಷ್ಟು ಸಹಾಯ ಮಾಡಿದಾರೋ, ಅನ್ಯಾಯ ಮಾತಾಡ್ತಿಲ್ಲ ಮುಂಡೆ ನೀನು.
ಓ ಸುಮ್ ಕಿರವ ಈಗ ಏನೀಗ ನೀನು ಏನೀಗ ಏನು ಬೇಕು ನಿನಗೆ?
ಬೇಕು ನಂಗೆ ಇಟ್ ಮಾಡ್ಸು, ಇಟ್ ಮಾಡ್ಸ್ಲ ನಂಗೆ ಉಣ್ಬೇಡ್ಲ ಕಮ್ಮಿ ಕಣಂದ್ಲ ಸಾಯಂದ್ಲ ಸಾಯಿ ಸಾಕ್ ನಿಂತಾರ ಉಣ್ ಮಗಳುವೆ.
ಹೋಗು ಒಂದು ಮುದ್ದೆ ತಿರ್ಕೊಡೋಗು.
ನನ್ಗೆ ಇಟ್ ಮಾಡಕ್ ಬಂದದ? ಓಹೋ, ಇಟ್ ಮಾಡಕ್ ಬಂದದಪ್ಪ, ಅದ್ನು ಕಲ್ತಿದ್ದಾಳ ಅವಳು. ಕುಣಿಯ ಕೇಳು, ಕಡ್ಡಿಗೆ ಪೋನ ಸಿಗಿಸ್ಕೊಬಿಟ್ಟು ಲಗೋ ಲಗೋ ಲಗ್ನ ಕುಣಿಯ ಕೇಳು, ಕುಣಿತಲ್ಲ ನಿಂತ್ಕೊಂಡ್ಬೇಕಾರೆ.
ಅಯ್ಯೋ ಸುಮ್ಕಿರವ, ಬಾಯ್ನಾರು ಮುಚ್ಕ ಮನೆಕವ, ಏನು ನೀನೇ ಸರಿ ಅತ್ತಾಗೆ. ಅಯ್ಯೋ ಶಿವನಕ ತಗೋತಕ ಏನಾರು ಮಾತಾಡಿ ಬಾಯಾರು ಏಕೆ ನಿನಗೆ? ಸುಮ್ ನೀರು ಅಂದ್ರೆ ಹೇಳಿದ ಮತ್ತೆ ಕೇಳಕ್ಕಿವಲ್ಲ ನೀನು, ಇದಕ್ಕೆ ಹಿಂಗೆ ಮಾತಾಡಿ ನೀನು?
ಮಾತಾಡ್ತೀನಿ ಮಾತಾಡ್ತೀನಿ ನಾನು ಮಾತಾ ನಾನು ಮಾತಿರ್ತದ ನಾನು ಮಾತಿರ್ತದಲ್ಲ ನಿಂಗೆ.
ನಿಮ್ಮ ಅಮ್ಮಂಗೆ ಫೋನ್ ಮಾಡು, ಮೊದಲು ಬಂದು ಇರ್ತಿರ್ಬಿಟ್ಟು ಮುಳುಗ ಕೇಳು, ಉಣ್ಕೊಳ್ಳಿ ಮಾಡ್ಕೊಟ್ಬಿಡು ಅವತ್ತಾಗೆ, ಮಾಡ್ಕೊಟ್ಬಿಡು. ಅದು ಯಾಕೆ ಜನಕ್ಕೆ ದೂರ್ಸ್ಕೋಬೇಕು? ತಿಥಿ ಮಾಡ್ದಂಗೆ ಹೋದ ಹೋದ ಅನ್ಕೊಂಡು ಜನ ಇಲ್ಲಿ ಗಂಟು ಹೋಗಿತಾರೆ. ಇವ್ಳಿಗೇನಾರು ಹೆಚ್ಚಾಗಿ ಹೆಚ್ಚು ಕಮ್ಮಿ ನಿಂತ್ಕೊಂಡ್ರೆ ಅದಕ್ಕೂ ತಲೆ ಮೇಲೆ ಕೂತಾರೆ. ಹ್ಞೂ ಏನು ಬೇಕು ಮೂರು ಟೈಮು ಮಾಡ್ಕೊಟ್ಬಿಡು. ನಿಮ್ಮ ಅಮ್ಮನ ಅದಕ್ಕೆ ಹೇಳಿ ನೀರು ಹೋಗ್ಬೇಡ, ಅಡುಗೆ ಮಾಡ್ಕೊಂಡಿರೋ ಉಂಗೆ ಅಂತ, ಸರಿಯಾ? ನೀನು ಅವ್ನು ಸಹಾಯ ಮಾಡ್ಕೊಂಡು ಅಜ್ಜಿಗೆ ಏನು ಬೇಕು ಅಜ್ಜಿಗೂ ಸಹಾಯ ಮಾಡೋಕೆ ಕಲೀರಿ ನೀವು.
ಕಣಪ್ಪ ಹಿಂಗೆಲ್ಲ ಅನ್ಸ್ಕೊಂಡ ಮಾಡ್ಬೇಕಾ?
ಹೇಳಷ್ಟು ಹೇಳು ನೀನು. ಏ ಒಳ್ಳೆ ಸರಿ ಬಿಡು ನಿಂದೊಳೆ, ನಿಮ್ಮ ಅಮ್ಮನಿಗಿಂತ ಹೆಚ್ಚಾಗತ್ತಿಯಲ್ಲ ನೀನು.
ಹ್ಮ್ ನೋಡು ಅವ್ರು ಹೂವು ಅಂತ ಬಿಟ್ಕೊಟ್ಟಲ್ಲ ಹೆಂಗಂತ ನಮ್ಮಪ್ಪ.
ಹೆಂಗೋ ಹೆಂಗೋ ಅಂತಿದ್ದೀ, ಹೋಗಿ ನೀರು ಗಿರ್ ಮಾಡುವಾಗ ಬತ್ತಾಳೆ, ಇಡ್ತೀರಿ ಕೊಡ್ತಾಳೆ. ಸಾರೇನು ಮಾಡಿದಿರಿ?
ಗೊತ್ತರದು ಕಾಯಿ ಪಜ್ಜಿ ಇದೆ.
ಅಯ್ಯೋ ಅದಾರ್ಲೆ ಉಣ್ಣಕಂಗಿಲ್ಲ, ಅಲ್ಲಿ ಟಿಫನ್ ಗಿರ್ಗೆ ಹಾಕೊಂಡು ಹೋಗಿ ಕೆಲಸ ತಾವು ತೆಗಿಯಕ್ಕೆ ತೆಗ್ದಕ್ಷಣ ಉಳು ಬಂದು ವಾಸನೆ ಹೊಡಿತಿತ್ತು, ಊಟನೇ ಉಳಿಲ್ಲ, ನನಗೆ ಹೊಟ್ಟೆ ತಿಂತಿದ್ದೆ. ಅಜ್ಜಿಗೊಂದು ಮುದ್ದೆ ನಂಗೊಂದು ಮುದ್ದೆ ಮಾಡೋಗಿ, ನೀವು ಅನ್ನಗಿನ ಬೇಕಾದ್ರೆ ಮಾಡ್ಕೊಂಡು ಉಣ್ಣಿರಂತೆ. ತರಕಾರಿ ತಂದು ನೋಡು, ಸಾರು ಮಾಡೋ ಅಚ್ಚುಕಟ್ಟಾಗಿ. ನೀನು ಮಾಡಕ್ಕೆ ಬರ್ತಾರೆ ಅಮ್ಮ ಬಂದ್ಮೇಲೆ ಮಾಡಿಸು, ಫೋನ್ ಮಾಡು, ಎಷ್ಟೊತ್ತಾಯ್ತು ಹೋಗಿ.
ಹಾ ಸುಮಾರತ್ತಾಯ್ತು ಹೋಗಿ.
ಆ ಬಡ್ಡಿಯೋ ಓದತ್ತವೆ ಕೂತ್ಕೊಳ್ಳೋದಕ್ಕೆ ಹೋಗು.
ಕರ್ಮ ನೋಡ್ಲಾ ನೋಡ್ಲೆ ಹೆಂಗ್ ಮಾತಾಡೋಣ ನನ್ಗೆ ನಿನ್ ಮಗಳು ಹಣೆ ಬರ್ ಬಂದಿದಲ್ಲ, ಕಲ್ ಮಾತಾಡ್ಸ್ಕೊಳಕ್ ನಂಗೆ ಹಣೆ ಬರ್ ಬಂದಿದ್ದದ ಹೇಳು.
ನಿನ್ನ ಕಾಲ್ಗಾರ ಬೀಳ್ತೀನಿ, ನಿನ್ನ ಕೈಯ ಮುಗಿದ್ಬಿಡ್ತೀನಿ, ನೀನು ಸುಮ್ಮ ಮಾತಾಡಬೇಡ, ಸುಮ್ಮನಿರವ. ನಿನ್ಗೆ ಏನು ಬೇಕು ನಾನು ಮಾಡ್ಕೊಡ್ತೀನಿ, ಸುಮ್ಕಿರವ, ನೀನು ತಲೆ ಯಾಕೆ ಕೆಡ್ಸ್ಕೊಂಡು.
ಮಾಡ್ತಾಳೆ ಮಾಡ್ತಾಳೆ ನೀನ್ ಇರ್ತಿ ಮಾಡಿಕ್ಕಿ ನಾನು ಉದ್ಧಾರ ಮಾಡಿ ನಾನು ಸಾಯ್ಸಕ್ ಮಾಡೋಳೆ, ಇಟ್ಟಿಕ್ಕನೆ ಸಾಯ್ಸಕ್ ಮಾಡೋಳೆ ಕಣಪ್ಪ. ಬಿಸಿನೀರು ಕಾಯಿಸ್ಕೊಡ್ತಾ ಕುಡ್ದು ಮನಿಕೋ ಅಂತ ವಾತಾರ ಒಂದು ತುಂಡಿರೋದು ಈಗ ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡಿದು ಮನಿಕಬಿಟ್ರೆ ಗ್ವಾತ
ಆಯಿತು ಸುಮ್ಕಿರ ಬಾಬಾ, ಸುಮ್ಕಿರ ಬತ್ತಾಗೆ ಅಕ್ಕಪಕ್ಕದ ಆಡ್ಕತ್ತಾರೆ ನೋಡು, ಅವ್ರು ಅವ್ನು ಚೆನ್ನಾಗಿ ನೋಡ್ಕತ್ತಿಲ್ಲ ಅನ್ಕೊಳಕ್ಕೆ ಬಾಬಾ. ನಿನ್ಗೆ ಏನು ಬೇಕು ನಾನು ತಂದ್ಕೊಡ್ತೀನಿ, ನೀನು ಸುಮ್ಕಿರು, ಯಾಕೆ ತಲೆ ಕೆಡ್ಸ್ಕೊಂಡು? ಎಲ್ಲರೂ ಸೊಸೆ ಪೂಸಿ ಮಾಡ್ಕೊಂಡು ಮಾಡಿಸ್ಕೊಳ್ದಾನೆ ಬಿಟ್ಟು ನೀನು ಹಂಗೆ ನಿಂತ್ಕೊತೀಯಲ್ವ?
ಕಾಲ್ ಕಟ್ಟನ ನಿನ್ ಇರ್ತಿಗೆ ಅಲಕಲ್ಲ ನಿಂಗ ಕರ್ಮನ್ ಎಷ್ಟು ಸಹಾಯ ಮಾಡಿದಾರಲ್ಲ ಮರೆಯಕ್ಕಾಗಲ್ಲ. ನೀನು ಎರ್ತಿ ಕರ್ಕೊಂಡಿದ್ದೆ ನಮ್ಮ ಅಪ್ಪನ ತಿಥಿ ಮಾಡ್ಬೇಕಲ್ಲ ಅನ್ಬಿಟ್ಟು ನನ್ನ ಗಂಡನ ತಿಥಿ ಯಾರೆಲ್ಲ ಮಾಡ್ತಿದ್ರು, ಯಾರು ಮಾಡ್ತಿದ್ರು ಪಾಪ ಕೆ ಒಳೆ ಗಂಟ್ಲು ಓದ್ಕೊಂಡೋದ್ರಲ್ಲ ಮನೇಲಿ ಬಟ್ಟೆ ಬರೆಯಲ್ಲ ನೀವೇ. ನೀನು ಎರ್ತಿ ಕೈ ಮಾಡ್ಕೊಂಡು ತೆಗಿಸ್ಕೊಂಡು ಕರ್ಕೊಂಡು ಹೋಗಿದಲ್ಲ ನೀನು ಅವತ್ತು. ಅವ್ರು ನಾನು ಬೇಕಾಗಿರತ್ತನ್ ಮಾಡಿದ್ದು, ಅವ್ರ ಬಗ್ಗೆ ಯಾಕೆ ಮಾತಾಡ್ಬೇಕು ಯಾಕೆ ಮಾತಾಡ್ಬೇಕು ಅಂತ ನಾನು ಹೇಳೋದು. ಇನ್ನೊಂದ್ಸತಿ ಅವ್ರ ಸುದ್ದಿ ಮಾತಾಡೋದು ಮಾತ್ರ ನಾನು ಸುಮ್ಕಿರಕಿಲ್ಲ.
ಸರಿ ಸರಿ ಆಯಿತು, ಅದು ಏನು ಬೇಕು ಮಾಡಿಸ್ಕೊಂಡು ನಾನು ಹೇಳ್ತೀನಿ ಅವಳಿಗೆ. ನೀನು ಸುಮ್ಮನೆ ಬಾಯ ಮುಚ್ಕೊಂಡು ಇರು, ನಾನು ಮಾಡ್ಸಿಕ್ತೀನಿ, ಉಣ್ಕೊಂಡು ಬಿರ್ನು ಸರಾಗು ನೀನು. ಅಲ್ಲಿ ಓಡಾಡ್ಕೊಂಡು ಇರೋ ಇರೋದು ಬೇಡ ನೀನು, ಇಲ್ಲಿ ನಮಗೆ ಮನಿಕೊಂಡು ತಲೆ ತಿನ್ನಕ್ಕೆ ಬಿರ್ನು ಸರಾಗ ಒಂದು ಅಮ್ಮಯ್ಯ.
ಹುಷಾರ ಆದಕಂದ್ ಬಿಡಪ್ಪ, ಹುಷಾರ ಆದಕಂದ್ ಬಿಡು, ಆದಂಗೆ ಕತ್ ಹುಷಾರ್ ನಾನು. ಹಿಂಗೆ ಈಟ್ರು ಮಾಡ್ಕೊಂಡು ಅಡ್ಗೆ ಮಾಡಿಕೊರು ಹುಷಾರ ಆದೆ ಮನೆಗಿರ್ತಾರೆ ಗ್ವಾಟ ಹೊಡ್ಕೊಳ್ಳೋದಕ್ಕ ನಾವು ಹೋಗು.
ಸುಮ್ಕಿರು ನಾನು ಹೇಳ್ತೀನಿ ತಾನೆ ಮಾಡಿಸ್ತೀನಿ, ಸುಮ್ಕಿರು ಅಂದ್ರೆ ಹೇಳಿದ ಮತ್ತೆ ಕೇಳಕ್ವಲ್ಲ ನೀನು.
ಹ್ಞೂ ಮಾಡಿಸ್ತಿ ಮಾಡಿಸ್ತಿ, ಮಾಡಿದ್ರಾಗೆ ಚಂದ ಮಾಡಿಸ್ತಿ. ನಿನ್ ಮಾತು ಕೇಳಲ್ಲ ಅವಳು, ಕೇಳಂತ ಹೇಳ್ತೀಯಪ್ಪ. ದೊಡ್ಡ ದೊಡ್ಡ ಒಂದೊಂದು ಬಿಟ್ಕೊಂಡ್ ಬಂದಿದ್ರೆ ಮಾತಾಡ್ತಿದ್ದಿಲ್ಲ, ಎಂತೆಂತೆ ಮಾತಾಡ್ತಾಳೆ ಗೊತ್ತಾ, ಮೂಲೆ ಕುಂತಾಳೆ ಇವಳ ಕೈಲಿ ಏನಾದದು ಅಂತ. ಮಾತಾಡಿ ಮಾತಾಡಿ, ನನ್ಗೊಂದು ಕಾಲ ಬರ್ತದೆ. ಆ ನಾನೇನು ಈ ಸಾವಿತ್ರ ಕೈ ಏನು ಅಂತ ತೋರಿಸ್ತೀನಿ ಕಲ ಬುಟ್ಟಂದ ನಾನು ನೋಡ್ಕೊಳ್ರಲ್ಲ. ನಾನು ಏನಾರು ನ್ಯಾಯವಾಗಿ ನೀವು ನೋಡ್ಕೊಳ್ಳಿಲ್ಲ ಅಂದ್ರೆ ಹೆಂಗ್ ಕಲಿಸ್ಬೇಕು ಅಂತ ನಂಗೂ ಚಂದ ಗೊತ್ತು ಕಲ, ಕಲಿಸ್ತೀನಿ ಕಣಲ್ಲ. ಭಿಕ್ಷೆ ಬಿಡ್ಬಿಡ್ತೀನಿ ಕುತ್ಕೊಂಡು ಆಗಿದಾಲಿ.
ಆಯಿತು ಸುಮ್ಮನೆ ಇರೀಗ, ಏ ಅವ ಸುಮ್ಕಿರ ನಾನು ಮಾಡಿ ಸಿಕ್ಕರು ಸರಿತ ನಿನ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಸುಮ್ಮನಿರು.
ಮಾಡ್ಸು, ನಿನ್ ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡ್ಸಕ್ಕಿರಕಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.